ನಮಸ್ತೆ, ನಾನು ಖಾರದ ಮುದ್ದೆ ಮಾಡೋ ಸಲುವಾಗಿ ಒಂದು ಎರಡು ವಾಟಿಯಷ್ಟು ರಾಗಿ ಹಿಟ್ಟು ಹುರ್ಕೊಳಕತ್ತೀನಿ. ಒಗ್ಗರಣೆ ಮುದ್ದೆ ಮಾಡಕ್ಕೆ ಇಲ್ಲಿ ನೋಡ್ರಿ, ಒಂದು ಎರಡು ಸ್ಪೂನ್ ಅಷ್ಟು ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಕೊಂಡೇನಿ. ಸಾಸಿವೆ ಹಾಕೋತೀನಿ ಅದಕ್ಕೆ, ಆಮೇಲೆ ಜೀರಿಗೆ, ಆಮೇಲೆ ಸ್ವಲ್ಪ ಹಿಂಗೆ ಹಾಕೋರಿ, ಉಳ್ಳಾಗಡ್ಡಿ, ಕರಿಬೇವು, ಒಂದು ಸಣ್ಣ ಟೊಮೆಟೊ ಸಣ್ಣಂಗೆ ಹೆಚ್ಕೊಂಡು ಹಾಕೊಳಕತ್ತೀನಿ. ಇದು ನೋಡ್ರಿ, ಹಸಿ ಖಾರ ಪೇಸ್ಟ್ ಹಾಕೋತೀನಿ. ಮೆಣಸಿನ್ಕಾಯಿ ಹಾಕೋಬೇಡ್ರಿ, ಇದು ಹಸಿ ಖಾರ ಪೇಸ್ಟನ್ನು ಹಾಕೋರಿ, ಟೇಸ್ಟ್ ಆಗ್ತೈತಿ, ಖಾರ ಖಾರ ಮಸ್ತ್ ಆಗ್ತದ. ಒಂದು ಕಾಲು ಸ್ಪೂನ್ ಅಷ್ಟು ಅರಿಶಿನ ಪುಡಿ ಹಾಕೋರಿ. ಇದು ನೋಡ್ರಿ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಹಸಿ ಕಾಯಿ ತುರಿ. ನಾನು ಒಗ್ಗರಣೆಗನ ಹಾಕೋತೀರಿ, ಇದ್ರಾಗನ ಹಾಕೋರಿ, ಅದು ಹಿಟ್ಟನ್ನು ಗಂಟಾಗೋದಿಲ್ಲ, ಕೊಬ್ಬರಿ ಹಾಕೋದ್ರಿಂದ ಚಲೋ ಆಗ್ತೈತದ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ಆಮೇಲೆ ಸ್ವಲ್ಪ ಸಕ್ಕರೆ ಹಾಕೋರಿ. ಎರಡು ವಾಟಿ ಹಿಟ್ಟು ತೊಗೊಂಡೇನಿ, ನಾಲ್ಕು ವಾಟಿ ನೀರು ಹಾಕೋತೀನಿ. ಒಂದು ಸ್ಪೂನ್ ಅಷ್ಟು ಅದು ಹುರಿದಿಟ್ಕೊಂಡಿದ್ದ ಹಿಟ್ಟು ನಾನು ಈ ಟೈಮ್ನಾಗ ಆ್ಯಡ್ ಮಾಡ್ಕೋತೀನಿ, ಅದು ಗಂಜಿ ಥರ ಆಗಲಿ ಅಂಥೇಳಿ. ನೋಡ್ರಿ, ಅದನ್ನ ಹುರಿದಿಟ್ಕೊಂಡಿದ್ದ ಹಿಟ್ಟೆಲ್ಲ ಈ ಟೈಮ್ನಾಗ ಆ್ಯಡ್ ಮಾಡ್ಕೊಂಡ್ಬಿಡ್ರಿ. ಒಂದು ಎರಡು ನಿಮಿಷ ಅದು ಕುದಿಲಿ ಹಿಟ್ಟು ಹಾಕೊಂಡಿಂದ. ನೋಡ್ರಿ, ಈ ಥರ ಕುದಿ ಬಂದ ಮೇಲೆ ಅದನ್ನು ಸ್ವಲ್ಪ ತಿರುಗಿ ಕಲಿಸ್ಬಿಟ್ರೆ ಅದು ಕುದ್ಕೊಂಡ್ಬಿಡ್ತೈತಿ, ಗಂಟಾಗೋದಿಲ್ಲ ಏನಿಲ್ಲ. ನೋಡ್ರಿ, ಒಂದು ಎರಡು ಸೆಕೆಂಡ್ ಅದು ತಿರುಗಿಸ್ಬಿಟ್ರೆ ಮಿಕ್ಸ್ ಆಗಿಬಿಡ್ತೈತಿ. ಅದು ಕೊಬ್ಬರಿ ಆಮೇಲೆ ಎಲ್ಲ ಇರೋದ್ರಿಂದ ಅದು ಗಂಟಾಗೋದಿಲ್ಲ, ಒಟ್ಟು ಭಾಳ ಚಂದ ಬರ್ತೈತಿ ಮುದ್ದೆ. ಒಂದು ಸ್ಪೂನಷ್ಟು ಮ್ಯಾಲೆ ತುಪ್ಪ ಹಾಕಿ ಅದನ್ನು ಬೇಯಿಸ್ಕೊಂಬಿಡ್ರಿ. ನೋಡ್ರಿ, ಇದು ಖಾರದ ಮುದ್ದೆ, ಮೇಲೆ ಸ್ವಲ್ಪ ಶೇಂಗಾ ಚಟ್ನಿ ಪುಡಿ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಮೇಲೆ ಒಂದು ಚಮಚ ತುಪ್ಪ ಹಾಕ್ಕೊಂಡು ಸರ್ವ್ ಮಾಡಿರಿ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿರಿ. Thank you friends.